ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ಬಾನಂಗಳಕ್ಕೆ ಗಾಳಿಪಟ ಚಿಮ್ಮಿದ ಚಿನ್ನರ ಸಂಭ್ರಮ. ವೀಕ್ಷಕರೇ, ಸಂಕ್ರಾಂತಿ ಹಬ್ಬದಂದು ನಡೆದ ಐದನೇ ವರ್ಷದ ಗಾಳಿಪಟ ತಯಾರಿಸುವ ಮತ್ತು ಹಾರಿಸುವ ಸ್ಪರ್ಧೆ ಕ್ಯಾಮ್ರಾ ಕಣ್ಣಲ್ಲಿ. ಭಾರತದಲ್ಲಿ ಹಲವು ಭಾಗಗಳಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮದಲ್ಲಿ ಗಾಳಿಪಟವನ್ನು ಹಾರಿಸುವ ಪದ್ಧತಿ ಇದೆ. ಹಾಗಾಗಿ ಅನೇಕ ಭಾಗಗಳಲ್ಲಿ ಸಾಮಾನ್ಯವಾಗಿ ಹಬ್ಬ ಅಥವಾ ಜಾತ್ರೆಯ ಸಂದರ್ಭದಲ್ಲಿ ಗಾಳಿಪಟ ಉತ್ಸವ ಜರುಗುತ್ತದೆ. ವಿಶೇಷವಾದ ಗಾಳಿಪಟಗಳಿಗೆ ಬಹುಮಾನ ಕೊಡುವ ಗಾಳಿಪಟ ಸ್ಪರ್ಧೆ ಸಹ ನಡೆಸಲಾಗುತ್ತದೆ. ಗಾಳಿಪಟವನ್ನು ಒಂದು ಆಟವಾಗಿಯೂ ಕಲೆಯಾಗಿಯೂ ಸಂಕೇತವಾಗಿಯೂ ಹಾರಿಸುವ ಪದ್ಧತಿ ಇದೆ. ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಈ ಸಮಾರಂಭ ನಡೆಯುತ್ತಿದ್ದು ಬಹಳ ಸಂತಸದ ಸಂಗತಿಯಾಗಿದೆ. ಹೀಗಾಗಿ ಬಾನಂಗಳಕ್ಕೆ ಗಾಳಿಪಟ ಚಿಮ್ಮಿದ ಚಿನ್ನರ ಸಂಭ್ರಮ ವಿಶೇಷವಾದ ಸಂಭ್ರಮವಾಗಿದೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ನಮಸ್ಕಾರ.